ನಾನು ಇಲ್ಲ ಅಂತ ಎಲ್ಲೂ ಹೇಳಲಿಲ್ಲ, ನಾನು ಆ ಪದ ಬಳಸಿದ್ದೀನಿ.
ನಾಲಾಯಕ್ ನಾಯಕರ ನೀಚ ನಾಲಿಗೆ. ಮುಗಿದೆ ಹೋಯ್ತಾ ಮೌಲ್ಯಾಧಾರಿತ ರಾಜಕಾರಣ. First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಕೊನೆಗೂ ಮೂಳೆಯಿಲ್ಲದ ನಾಲಗೆ ತನ್ನ ನೀಚ ಬುದ್ಧಿಯನ್ನ ಬಿಡೋದಿಲ್ಲ ಅನ್ನೋದಕ್ಕೆ ಈಗ ನಡೆದಿರುವಂತಹ ಸಿಟಿ ರವಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಜಟಾಪಟಿ ಒಂದು ಉದಾಹರಣೆ.
ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಟ್ಟು ಕೊಲೆ ಮಾಡಿಸೋದಕ್ಕೂ ಪ್ರಚೋದಿಸಿ ಇವೆಲ್ಲ ಮಾಡಿದ ನಂತರ ಗಾಯ ತಕ್ಷಣ ಮಾಯುವಷ್ಟರ ಮಟ್ಟಿಗೆ ಉಳಿದಿಲ್ಲ.
ಇವತ್ತು ರಾಜಕೀಯಕ್ಕೆ ಎಂಥೆಂಥವರು ಬರ್ತಾರೆ ನೋಡಿ. ಕೆಲವರು ಕಂಡಲ್ಲಿ ಕಚ್ಚೆ ಪಂಚೆ ಪ್ಯಾಂಟು ಎಲ್ಲವನ್ನ ಜಾರಿಸೋ ಜರಾಸಂಧನ ಕುಲದವರಾದ್ರೆ, ಮತ್ತೆ ಕೆಲವರು ನಾಲ್ಕಿಂಚಿನ ನಾಲಿಗೆಯ ಮೇಲೂ ಹಿಡಿತ ಸಾಧಿಸಲಾಗದ ನಾಲಾಯಕ್ ನಾಯಕರು. ಹೀಗೆ ದಿನ ಬೆಳಗಾದ್ರೆ ನಿಂತಲ್ಲೇ ಜಾರಿ ಬೀಳೋ ಜಾಣರಿಗೆ ಪಕ್ಷಭೇದವೂ ಇಲ್ಲ. ಇವರಿಗೆ ಪಕ್ಷ, ಸಿದ್ಧಾಂತ, ಮಣ್ಣು ಮಸಿ ಯಾವುದೂ ಇಲ್ಲ. ಮುಖದ ಮುಂದೆ ಮೈಕ್ ಅನ್ನೋ ಒಂದು ವಸ್ತು ಕಂಡ್ರೆ ಸಾಕು, ಮೈ ಮೇಲೆ ದೆವ್ವ ಆವಾಹನೆಯಾದ ಹಾಗೆ ಆಡೋರೇ ಜಾಸ್ತಿ. ಆ ಪರಂಪರೆಯ ಹಸಿ ಹಸಿ ಪಳಿಯುಳಿಕೆಯೇ ಸಿಟಿ ರವಿ ಅನ್ನೋ ಆತುರಗೆಟ್ಟ ಮಾತುಗಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅವರ ನಡೆ ನಿಗೂಢ ಮತ್ತು ಅನುಮಾನಾಸ್ಪದವಾಗಿತ್ತು.
ಪ್ರಖರ ಹಿಂದೂ ಹೋರಾಟಗಾರ ಅನ್ನೋ ಹಣೆಪಟ್ಟಿ ಕಟ್ಕೊಂಡು ರಾಜಕೀಯಕ್ಕೆ ಬಂದ ಸಿಟಿ ರವಿ ಒಂದಷ್ಟು ವಿಚಾರಗಳಲ್ಲಿ ಖಡಕ್ಕಾಗಿ ಮಾತನಾಡೋದಕ್ಕೆ ಧೈರ್ಯ ಮಾಡ್ತಾರೆ ಅನ್ನೋದೇನು ನಿಜ.
ಆ ದತ್ತಪೀಠದ ಮುಕ್ತಿಗಾಗಿ ಕಳೆದ 40-45 ವರ್ಷದಿಂದ ಯಾವ ಹೋರಾಟ ನಡೀತಾ ಇದೆ, ಆ ಹೋರಾಟದ ಭಾಗವಾಗಿದ್ದಾವೆ.
ಈಗ ಸಿಟಿ ರವಿ ಮೇಲೆ ಯಾವುದೇ ಹೆಣ್ಣು ಮಕ್ಕಳಿಗೆ ಬಳಸಬಾರದ ಪದ ಬಳಸಿದ್ದಾರೆ ಅನ್ನೋ ಆರೋಪ ಬಂದಿದೆ. ಆ ಪದ ಸರಿಯಾಗಿ ರೆಕಾರ್ಡ್ ಆಗಿಲ್ಲ ಅನ್ನೋ ಅಡ್ವಾಂಟೇಜ್ ಅನ್ನ ಸ್ವತಃ ಸಿಟಿ ರವಿ ಕೂಡ ಬಳಸ್ಕೊಂಡಿದ್ದಾರೆ.
ಪೊಲೀಸ್ ಸ್ಟೇಷನಲ್ಲಿ ರಕ್ಷಣೆ ಕೊಡೋಕ್ಕಾಗದೇ ಇದ್ದವರು ಬೀದಿಲಿ ರಕ್ಷಣೆ ಕೊಡ್ಬೋದು ಅಂತ ಭಾವಿಸೋದೇ ಮೂರ್ಖತನ.
ಇನ್ನು ಈ ಪದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹಿತ್ತಾಳೆ ಕಿವಿಗೆ ಡೈರೆಕ್ಟ್ ಆಗಿ ಬಿದ್ದಿಲ್ಲದೆ ಹೋದರೂ ನಾನೇ ಕಿತ್ತೂರು ರಾಣಿ ಚೆನ್ನಮ್ಮ ಅನ್ನೋ ರೇಂಜಿಗೆ ಆರ್ಭಟಿಸಿದ್ದು ಮಾತ್ರ ಸತ್ಯ.
ನೀವು ನನಗೆ ಆ ಪದವನ್ನು ಬಳಸಿದ್ದೀರಾ, ಅದರಿಂದ ಇವತ್ತು ನನ್ನ ಮನ ನೊಂದಿದೆ. ಆದರೆ ಇಂಥ 100 ಸಿಟಿ ರವಿಯನ್ನ ಎದುರಿಸ್ತೀನಿ.
ರಾಜಕೀಯ ಅಂದ್ರೆ ಹೊಲಸು ಅನ್ನೋ ಮಾತು ಸುಮ್ಮನೆ ಬಂದಿಲ್ಲ. ಇದಕ್ಕೆ ಇಂತಹ ಘಟನೆಗಳು, ಇಂತಹ ವ್ಯಕ್ತಿಗಳೇ ನಿತ್ಯ ಸಾಕ್ಷಿ. ಹಿಂದೆಯೂ ಸಾಕಷ್ಟು ರಾಜಕಾರಣಿಗಳನ್ನ ನಾವು ನೋಡಿದೀವಿ. ಬೇರೇನೇ ಆರೋಪ ಆಪಾದನೆಗಳಿದ್ರು ಕನಿಷ್ಠ ಅವರೆಲ್ಲ ಪಂಚೆ ಹಾಗೂ ನಾಲಿಗೆಯ ಮೇಲೆ ಹಿಡಿತವನ್ನ ಇಟ್ಕೊಂಡಿದ್ರು. ಈಗೀಗ ಬರೋ ನಾಯಕರಿಗೆ ಸಂವಿಧಾನದ ಪಾಠ ಬಿಡಿ, ಕನಿಷ್ಠ ಸಂಸ್ಕಾರ ಸಭ್ಯತೆಗಳ ಪಾಠವೂ ಆಗಿರೋದಿಲ್ಲ. ಮುಖ್ಯಮಂತ್ರಿ ಗಾದಿ ಮೇಲೆ ಕುಳಿತುಕೊಂಡಿರುವಂತಹ ಸಿದ್ದರಾಮಯ್ಯನವರೇ ಏಕವಚನ, ಉಡಾಫೆ, ಅಗೌರವದಿಂದ ಮಾತನಾಡೋದ್ರಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ ಅನ್ನೋದು ಈ ರಾಜ್ಯದ ದುರಂತ.
ನಾರಿಯ ಸೀರೆ ಕಳ್ಳರ ಕಳ್ಳ ಕೃಷ್ಣನು ಬಂದ.
ಅವರಲ್ಲಿ ಅಹವಾಲು ಹೇಳೋದಕ್ಕೆ ಬಂದಂತಹ ಸಾಮಾನ್ಯ ಮಹಿಳೆಯ ಸೀರೆ ಎಳೆಯೋದ್ರಿಂದ ಹಿಡಿದು ಉನ್ನತ ಸ್ಥಾನದಲ್ಲಿರುವಂತಹ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಬಳಸುವಂತಹ ಭಾಷೆಯಲ್ಲಿ ಗೌರವ ಅಥವಾ ಸಭ್ಯತೆ ಅನ್ನೋ ಸಣ್ಣ ಸುವಾಸನೆಯೂ ಕೂಡ ಕಂಡುಬರೋದಿಲ್ಲ.
ಅವಳನ್ನ ಪಾರ್ಲಿಮೆಂಟ್ ಉದ್ಘಾಟನೆ ಮಾಡಕ್ ಕರೀಲಿಲ್ಲ. ಅವಳನ್ನ ಪಾರ್ಲಿಮೆಂಟ್ ಉದ್ಘಾಟನೆ ಮಾಡಕ್ ಕರೀಲಿಲ್ಲ. ಅವಳನ್ನ ಪಾರ್ಲಿಮೆಂಟ್ ಉದ್ಘಾಟನೆ ಮಾಡಕ್ ಕರೀಲಿಲ್ಲ.
ಇನ್ನು ಸಿಟಿ ರವಿ ಆಡಿದ ಕೇಳದ ಮಾತಿಗೆ ಆಕಾಶವೇ ಕಳಚಿ ಬಿದ್ದ ಹಾಗೆ ಕೂಗಾಡಿದ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಕೆಲವು ಸಮಯದ ಹಿಂದೆ ಜಯಮಾಲಾ ಅವರ ಬಗ್ಗೆ ತಮ್ಮದೇ ಪರಮ ಪವಿತ್ರ ನಾಲಿಗೆ ಆಡಿದ ಮಾತುಗಳೇ ಮರೆತು ಹೋಗಿದ್ದು ವಿಪರ್ಯಾಸ.
ಅದು ಜಗತ್ತಿಗೆ ಗೊತ್ತಿದೆ. ಇಲ್ಲ, ನಮ್ ಕಡೆ ಸೇವೆ ಅಂದ್ರೆ ಬೇರೆ ಸೇವೆ ಇರುತ್ತೆ, ಅವ್ರು ಯಾವ ಸೇವೆ ಇಲ್ಲ, ನಮ್ ಕಡೆ ಸೇವೆ ಅಂದ್ರೆ ಬೇರೆ ಸೇವೆ ಇರುತ್ತೆ, ಅವ್ರು ಯಾವ ಸೇವೆ.
ಇಷ್ಟರ ಮೇಲೆ ತನ್ನವರಿಂದ ಸಿಟಿ ರವಿ ಮೇಲೆ ಗೂಂಡಾಗಿರಿ ಮಾಡಿಸಿದ್ದಂತೂ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಎಷ್ಟು ಗೌರವ ಕೊಡ್ತಾರೆ ಅನ್ನೋದಕ್ಕೆ ಜ್ವಲಂತ ಸಾಕ್ಷಿಯಾಗಿತ್ತು. ಇವರೆಲ್ಲ ಅದ್ಯಾವ ಅರ್ಹತೆ ಮೇಲೆ ರಾಜಕೀಯಕ್ಕೆ ಬಂದಿದ್ದಾರೆ ಅನ್ನೋ ವಿಚಾರ ಚರ್ಚೆಗೆ ಬಂದ್ರೆ ಆಡೋದಕ್ಕೆ ಮಾತುಗಳೇ ಬರೋದಿಲ್ಲ. ಇನ್ನು ಬಿಜೆಪಿಗೆ ನಮ್ಮದು ತತ್ವ ಸಿದ್ಧಾಂತಗಳ ಪಕ್ಷ ಅಂತ ಹೇಳ್ಕೊಂಡೇ ಮಾಡೋ ಅನಾಚಾರಗಳು ಆಗಾಗ ತಲೆ ತಗ್ಗಿಸೋ ಹಾಗೆ ಮಾಡೋದು ಹೊಸದೇನೂ ಅಲ್ಲ. ಅದರಲ್ಲೂ ನಾಲಿಗೆ ಅನ್ನೋ ಅಸ್ತ್ರವನ್ನ ಎಲ್ಲಿ ಯಾವಾಗ ಪ್ರಯೋಗ ಮಾಡಬೇಕು ಅನ್ನೋದು ಇಲ್ಲಿರೋ ಬಹುತೇಕ ನಾಯಕರಿಗೆ ಗೊತ್ತೇ ಇಲ್ಲ.
ನೀವು ಕೂಡ ನಿಮ್ಮ ಧರ್ಮಪತ್ನಿಯನ್ನು ಕರ್ಕೊಂಡು ಬನ್ನಿ ಮಂಜುನಾಥನ ದೇವಸ್ಥಾನಕ್ಕೆ, ನಾನು ಕೂಡ ನನ್ನ ಕುಟುಂಬವನ್ನು ಕರ್ಕೊಂಡು ಅಲ್ಲಿ ಬರ್ತೀನಿ. ಇದು ನೈತಿಕತೆಯ ಪ್ರಶ್ನೆಯನ್ನು ಎತ್ತಿದ್ದೀರಾ ನೀವು. ನಿಮಗೆ ನೈತಿಕತೆ ಇದ್ದರೆ ಖಂಡಿತವಾಗ್ಲೂ ನೀವು ಅಲ್ಲಿ ಬನ್ನಿ.
ಇದೇ ಕಾರಣಕ್ಕೆ ಅನಂತಕುಮಾರ್ ಹೆಗಡೆ ಮೂಲೆ ಗುಂಪಾಗಿದ್ದು. ಅಂದಮೇಲೆ ಈ ಸಿಟಿ ರವಿ ಯಾವ ಲೆಕ್ಕ? ಈ ಸಿಟಿ ರವಿಗೆ ಹಿಂದುತ್ವ ಗುರಾಣಿ ರಾಜಕೀಯ ವ್ಯಾಪಾರವೇ ಹೊರತು ಒಳಗೆ ಬಿಜೆಪಿ ಸಿದ್ಧಾಂತಗಳು ಖಾಲಿಯಾಗಿ ಎಷ್ಟೋ ವರ್ಷಗಳೇ ಕಳೆದು ಹೋಗಿವೆ. ಕಳೆದ ಚುನಾವಣೆಯಲ್ಲಿ ಜನ ಸೋಲಿಸಿದ್ದು ಇದೇ ಕಾರಣಕ್ಕೆ. ಆದರೂ ಈ ವ್ಯಕ್ತಿಯ ಅಧಿಕಾರ ದಾಹ ಮಾತ್ರ ಕಡಿಮೆಯಾಗಿಲ್ಲ. ಶಾಸಕನಾಗಿ ಸೋತ ಮೇಲೂ ಸಂಸದನಾಗಬೇಕು ಅಂತ ಅಲ್ಲೂ ಟವಲ್ ಹಾಕಿ ಕರಂದ್ಲಾಜೆಗೆ ಕಾಟ ಕೊಡ್ತಾರೆ. ವಿರೋಧ ಪಕ್ಷದ ನಾಯಕನ ಸ್ಥಾನ ಖಾಲಿಯಾದಾಗ ಅಲ್ಲೂ ಅಶೋಕ್ಗಿಂತ ಮೊದಲೇ ಒಂದು ಕಾಲನ್ನ ಮುಂದಕ್ಕಿಡ್ತಾರೆ. ರಾಜ್ಯಾಧ್ಯಕ್ಷ ರೇಸ್ ಶುರುವಾದಾಗ ನಾನೂ ಇದ್ದೀನಿ ಅಂತ ಎರಡೂ ಕೈ ಮೇಲೆತ್ತಿ ವಿಜಯೇಂದ್ರಗೆ ಅನಾಸಿನ್ ತಗೊಳ್ಳೋ ಹಾಗೆ ಮಾಡ್ತಾರೆ. ಕೊನೆಗೆ ವಿಧಾನ ಪರಿಷತ್ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲೂ ಆನ್ your mark ಅನ್ನೋವರೆಗೂ ಗೆರೆ ಹತ್ರ ನಿಂತ್ಕೊಂಡಿದ್ದಾರೆ.
ಇಷ್ಟೆಲ್ಲ ಅವತಾರಗಳ ನಂತರ ಹೀಗೆ ಬಾಯಿ ಬೊಂಬಾಯಿಯಾಗಿ ಕೊನೆಗೆ ಪಕ್ಷವೂ ಇವರನ್ನ ಮನೆಗೆ ಕಳಿಸೋದೊಂದೇ ಬಾಕಿ ಇದೆ. ಇದೀಗ ಆಪಾದನೆ ಇರೋದು ಹೆಬ್ಬಾಳ್ಕರ್ಗೆ ಪ್ರಾಸ್ಟಿಟ್ಯೂಟ್ ಅಂತ ಕರೆದಿದ್ದಾರೆ ಅನ್ನೋದು. ಈ ಪದ ಹೇಳಿದ್ದಾರೋ ಇಲ್ವೋ ಅನ್ನೋ ಗೊಂದಲಕ್ಕೆ ಇನ್ನು ಪೂರ್ಣ ಪ್ರಮಾಣದಲ್ಲಿ ತೆರೆ ಬಿದ್ದಿಲ್ಲ. ಆದ್ರೆ ಸ್ವತಃ ಸಿಟಿ ರವಿ ನಾನು ಪ್ರಾಸ್ಟಿಟ್ಯೂಟ್ ಅಂದಿಲ್ಲ, ಫ್ರಸ್ಟ್ರೇಟ್ ಅಂತ ಹೇಳಿದ್ದು, ಯಾರೋ ಇದನ್ನ ತಪ್ಪಾಗಿ ಕೇಳಿಸ್ಕೊಂಡಿದ್ದಾರೆ ಅಂತ ವಿವರಣೆ ಕೊಟ್ಟ ಮೇಲಂತೂ ರವಿ ಆ ಪದವನ್ನ ಬಳಸಿದ್ರೂ ಆಶ್ಚರ್ಯ ಇಲ್ಲ ಅಂತ ಅನ್ಸಿತ್ತು. ಅವರ ಬಾಲಬುದ್ಧಿಯ ಸಮರ್ಥನೆಯೂ ಹಾಗಿತ್ತು ಬಿಡಿ.
ಬಾಯಿ ತೆಗೆದ್ರೆ ರಾಮ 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 ಅಂತ ಹೇಳುವಂತ ಬಿಜೆಪಿಗೆ ಇವತ್ತು ನಾಚಿಕೆ ಆಗಬೇಕು. ಹೇಳಿದ್ದು ಅವರು, ಅನಿಸ್ಕೊಂಡವಳು ನಾನು. ಇವತ್ತು ಇಡೀ ರಾಜ್ಯದಲ್ಲಿ ಹಾರ ತುರಾಯಿ ಹಾಕಿ ವೈಭವೀಕರಣ ಮಾಡಿಸ್ಕೊಳ್ತಾ ಇದ್ದಾರೆ ಸಿಟಿ ರವಿ ಅವರು.
ಆದರೆ ಇದೆಲ್ಲಕ್ಕಿಂತ ವಿಷಾದದ ಸಂಗತಿ ಅಂದ್ರೆ ಇಂತಹ ಬೇಡದ ವಿಚಾರಗಳಿಂದ ಚಳಿಗಾಲದ ಇಡೀ ಅಧಿವೇಶನವೇ ಹಾಳಾಗಿದ್ದು. ಸುಮಾರು 19 ಕೋಟಿ ಖರ್ಚು ಮಾಡಿ ನಡೆಸಿದ ಈ ಅಧಿವೇಶನದಲ್ಲಿ ಜನರಿಗೆ ಏನು ಉಪಯೋಗ ಆಯಿತು ಅನ್ನೋ ಪ್ರಶ್ನೆಗೆ ಸಿಕ್ಕಿದ ಉತ್ತರ ಮಾತ್ರ 0. ಈ ರಾಜಕೀಯ ನಾಯಕರ ವೈಯಕ್ತಿಕ ಪ್ರತಿಷ್ಠೆಗೆ, ಚಿಲ್ಲರೆ ತೆವಲುಗಳಿಗೆ, ಸ್ವಾರ್ಥ ದ್ವೇಷಗಳಿಗೆ ಜನರ ಹಣವಷ್ಟೇ ಅಲ್ಲ, ಮತಗಳೂ ಕೂಡ ವ್ಯರ್ಥ ಆಗ್ತಿದೆ. ಬಹುತೇಕ ಅಧಿವೇಶನಗಳು ಜನರಿಗೆ ನಯಾ ಪೈಸೆ ಉಪಯೋಗ ಆಗದೆ ವ್ಯರ್ಥ ಕಲಾಪಗಳಾಗಿಯೇ ಮುಗಿದು ಹೋಗೋದು ಮಾಮೂಲಾಗಿ ಹೋಗಿದೆ. ಅದರಲ್ಲೂ ಬೆಳಗಾವಿಯ ಚಳಿಗಾಲದ ಅಧಿವೇಶನವಂತೂ ಈ ರಾಜಕೀಯ ನಾಯಕರುಗಳ ಹುಚ್ಚಾಟಕ್ಕೆ ಬಲಿಯಾಗ್ತಾ ಇರೋದು ಮಾಮೂಲಾಗಿದೆ. ಇಷ್ಟೆಲ್ಲ ಗಲಾಟೆಗಳಾದರೂ ಇಲ್ಲಿ ಜನರ ಪರವಾಗಿ ಧ್ವನಿ ಎತ್ತಿದ ಒಬ್ಬ ವ್ಯಕ್ತಿಯೂ ಕಾಣ ಸಿಗಲಿಲ್ಲ ಅನ್ನೋದು ವಿಷಾದನೀಯ. ಒಟ್ಟಾರೆ ಇಂಥವರು ಪಕ್ಷದಿಂದ ಮಾತ್ರ ಅಲ್ಲ, ರಾಜಕೀಯದಿಂದಾನೂ ದೂರ ಇದ್ರೆ ಕ್ಷೇಮ. ಎಲ್ಲ ಪಕ್ಷಗಳಲ್ಲೂ ಇಂಥವರೇ ತುಂಬ ಹೋಗಿದ್ದಾರೆ ಅನ್ನೋದು ಪ್ರಜಾಪ್ರಭುತ್ವದ ದುರಂತ ಅಲ್ಲದೆ ಮತ್ತೇನೂ ಕೂಡ ಅಲ್ಲ. ಆದರೆ ಇಂಥವರು ಈ ರೀತಿಯ ಘಟನೆಗಳಿಂದ ಕುಗ್ಗೋದ್ರ ಬದಲಾಗಿ ಇದನ್ನೇ ಮೆಟ್ಟಿಲನ್ನಾಗಿ ಮಾಡಿಕೊಂಡು ಎತ್ತರಕ್ಕೆ ಏರೋದು ಇದಕ್ಕಿಂತ ದೊಡ್ಡ ದುರಂತ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.